Hello everyone, welcome to Anushruthi Art Zone. ನೀವಿವತ್ತು ಕಡಲೆಕಾಳು ಸಾಂಬಾರ್ ಅಥವಾ ಗೊಜ್ಜು ಏನಾದರೂ ಮಾಡಬೇಕು ಅಂದ್ಕೊಂಡಿರ್ತೀರ, ಆದರೆ ಹಿಂದಿನ ದಿನ ರಾತ್ರಿ ಕಡಲೆಕಾಳು ನೆನೆಸೋದನ್ನೇ ಮರ್ತು ಬಿಡ್ತೀರಾ. ನೆನೆಸದೆ ಹೋದರೆ ಕಾಳು ಚೆನ್ನಾಗಿ ಬೇಯೋದಿಲ್ಲ. ಅದಕ್ಕೆ ಏನು ಮಾಡಬಹುದು ಗೊತ್ತಾ? ನಾನಿಲ್ಲಿ ಈಗ ಒಂದು ಈಸಿ ಹಾಗೆ ಕ್ವಿಕ್ ಆಗಿರೋಂಥ ಐಡಿಯಾ ತೋರಿಸ್ತೀನಿ ನೋಡಿ. ನಿಮಗೆ ಬೇಕಾಗಿರೋಷ್ಟು ಕಡಲೆಕಾಳನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಬಿಸಿ ಬಿಸಿ ನೀರನ್ನು ತುಂಬಿಸಿಡಿ. ನೀರು ತುಂಬಾ ಬಿಸಿ ಇದ್ದಷ್ಟು ಒಳ್ಳೆಯದು. ನಂತರ ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ಇಟ್ಬಿಡಿ. ಇದನ್ನು ಹೀಗೆ ಮೂವತ್ತರಿಂದ ನಲವತ್ತು ನಿಮಿಷನಾದರೂ ಬಿಡಬೇಕು. ಅಷ್ಟರಲ್ಲಿ ನಿಮ್ಮ ಬೇರೆ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡ್ರೆ ಆಗತ್ತೆ. ಈಗ ನೋಡಿ, ಐದಾರು ಗಂಟೆ ನೆನೆಸಿದರೆ ಕಡಲೆಕಾಳು ಹೇಗೆ ಆಗುತ್ತೋ ಅದೇ ರೀತಿ ಕೇವಲ ಮೂವತ್ತರಿಂದ ನಲವತ್ತು ನಿಮಿಷದಲ್ಲಿ ರೆಡಿಯಾಗಿದೆ. ಈಗಿದನ್ನು ನೀವು ಕುಕ್ಕರ್ನಲ್ಲಿ ಇಟ್ಬಿಟ್ರೆ ಕೇವಲ ಒಂದರಿಂದ ಎರಡು ವಿಷಲ್ಗೆ ಚೆನ್ನಾಗಿ ಬೆಂದೋಗುತ್ತೆ. ನೆಕ್ಸ್ಟ್ ಐಡಿಯಾ ನೋಡಿ, ಹಲಸಿನ ಹಣ್ಣು ತಿಂದ ನಂತರ ಅದರ ಬೀಜನ ಪಲ್ಯ ಅಥವಾ ಸಾಂಬಾರು ಮಾಡೋದಕ್ಕೆ ಉಪಯೋಗಿಸ್ತೀವಿ ಅಲ್ವಾ? ಆಗ ಅದರ ಸಿಪ್ಪೆ ತೆಗೆಯೋದು ತುಂಬಾ ಕಷ್ಟ ಆಗುತ್ತೆ. ತೆಳ್ಳಗಿನ ಸಿಪ್ಪೆ ಬೀಜಕ್ಕೆ ಪೂರ್ತಿಯಾಗಿ ಅಂಟ್ಕೊಂಡ್ಬಿಟ್ಟಿರುತ್ತೆ. ಸಾಮಾನ್ಯವಾಗಿ ಎಲ್ಲರೂ ಕುಟ್ಟಾಣಿಯಿಂದ ಅಥವಾ ಗುಂಡ್ಕಲ್ನಿಂದ ಬೀಜನ ಜಜ್ಜಿಬಿಟ್ಟು ಸಿಪ್ಪೆ ತೆಗೆಯೋದಕ್ಕೆ ಟ್ರೈ ಮಾಡ್ತೀರಾ, ಅಥವಾ ಸ್ಪೂನ್ನಿಂದ ಚಾಕುನಿಂದ ತೆಗೆಯೋದಕ್ಕೆ ಕೂಡ ಟ್ರೈ ಮಾಡ್ತೀವಿ ಅಲ್ವಾ? ಇದರಿಂದ ಸಿಪ್ಪೆ ತೆಗೆಯೋಕೇನೋ ಬರುತ್ತೆ, ಆದರೆ ತುಂಬಾ ಸಮಯ ಹಿಡಿಯುತ್ತೆ. ಸೂಪರ್ ಈಸಿಯಾಗಿ ಹೇಗೆ ತೆಗಿಬಹುದು ಗೊತ್ತಾ? ಎಲ್ಲ ಬೀಜಗಳನ್ನು ಒಂದು ಬೌಲ್ನಲ್ಲಿ ಹಾಕಿ ಈಗ ಇದಕ್ಕೆ ಬಿಸಿ ನೀರನ್ನು ಹಾಕಿಡಿ. ಬಿಸಿ ನೀರು ಹಾಕಿದ ನಂತರ ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಸಾಕು. ಈಗ ನೋಡಿ, ಯಾವುದೇ ಸ್ಪೂನ್ ಅಥವಾ ಚಾಕು ಏನನ್ನೂ ಉಪಯೋಗಿಸ್ದೇನೆ ಕೇವಲ ಕೈಯಿಂದ ಎಷ್ಟು ಸುಲಭವಾಗಿ ಸಿಪ್ಪೆ ಬಿಡಿಸ್ಕೊಳ್ಳೋದಕ್ಕೆ ಬರುತ್ತೆ. ಹಲಸಿನ ಹಣ್ಣಿನ ಸಿಪ್ಪೆ ತೆಗೆಯೋದು ಎಷ್ಟು ಕಷ್ಟನೋ ಅದರ ಬೀಜದ ಸಿಪ್ಪೆ ತೆಗೆಯೋದು ಕೂಡ ಅಷ್ಟೇ ಕಷ್ಟ ಆಗಿತ್ತು ಅಲ್ವಾ? ಆದರೆ ಇನ್ಮೇಲೆ ನೀವು ಈ ಟಿಪ್ಸ್ನ ಫಾಲೋ ಮಾಡಿದರೆ ಐದರಿಂದ ಹತ್ತು ನಿಮಿಷದಲ್ಲಿ ಕೆಲಸ ಆಗೋಗುತ್ತೆ. ನೆಕ್ಸ್ಟ್ ಟೈಮ್ ನಿಮ್ಮನೆಯಲ್ಲಿ ಹಲಸಿನ ಹಣ್ಣು ತಂದಾಗ ಖಂಡಿತ ಈ ಟ್ರಿಕ್ನ ಟ್ರೈ ಮಾಡ್ತೀರಿ ಅಲ್ವಾ? ನೆಕ್ಸ್ಟ್ ಐಡಿಯಾ ಏನು ಗೊತ್ತಾ? ನಾವೆಲ್ಲ ಸಬ್ಬಕ್ಕಿ ಕಿಚಡಿ ಅಥವಾ ಪಾಯಸ ಮಾಡ್ತಾ ಇರ್ತೀವಿ ಅಲ್ವಾ? ಅದಕ್ಕೂ ಕೂಡ ಸಬ್ಬಕ್ಕಿನ ನೆನೆಸ್ಬೇಕಾಗತ್ತೆ. ಕೆಲವೊಂದು ಸಲ ಜಾಸ್ತಿ ನೆನೆದೋದ್ರೆ ಸಬ್ಬಕ್ಕಿ ಒಡೆದು ಹಿಟ್ಟಿಟ್ಟು ಥರ ಆಗ್ಬಿಡುತ್ತೆ. ಕಡಿಮೆ ನೆನೀತು ಅಂದರೆ ಸರಿಯಾಗಿ ಬೇಯೋದಿಲ್ಲ. ಅದಕ್ಕೆ ನಾನಿವತ್ತು ಒಂದು ಐಡಿಯಾ ಹೇಳ್ತೀನಿ ನೋಡಿ. ಮೊದಲಿಗೆ ಸಬ್ಬಕ್ಕಿನ ತೊಳೆದಿಟ್ಕೊಳ್ಳಿ. ತೊಳೆದ ನಂತರ ನೋಡಿ, ಸಬ್ಬಕ್ಕಿ ಮುಳುಗೋಷ್ಟು ಮಾತ್ರ ನೀರಾಕಿ. ನೆನೆಸ್ಬೇಕು ಅಂತ ತುಂಬಾ ನೀರಾಕಿ ಮತ್ತೆ ಬಸಿದು ತೆಗೆಯೋ ಹಾಗೆ ಆಗಬಾರ್ದು. ಅದಕ್ಕೆ ಒಂದು ಗ್ಲಾಸ್ ಸಬ್ಬಕ್ಕಿ ತಗೊಂಡಿದ್ರೆ ಒಂದು ಗ್ಲಾಸ್ ಮಾತ್ರ ನೀರಾಕಿ ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ಹೀಗೆ ಬಿಟ್ಬಿಡಿ. ಅರ್ಧ ಗಂಟೆ ಬಿಟ್ಟರೂ ಸಾಕಾಗತ್ತೆ.
ಅರ್ಧ ಗಂಟೆ ನಂತರ ನೋಡಿ, ನೀರು ಎಷ್ಟು ಉಳಿದಿಲ್ಲ, ಬಸಿದು ತೆಗೆಯೋ ಅವಶ್ಯಕತೆ ಕೂಡ ಇಲ್ಲಿಲ್ಲ. ಪೂರ್ತಿಯಾಗಿ ಸಬ್ಬಕ್ಕಿ ನೀರನ್ನ ಹೀರ್ಕೊಂಡಿದೆ. ಈ ರೀತಿಯಾಗಿ ನೆನೆಸಿದ ಸಬ್ಬಕ್ಕಿನಲ್ಲಿ ನೀವು ಕಿಚಡಿ ಮಾಡಿದರೆ ಚೆನ್ನಾಗಿ ಉದುರುದುರಾಗಿ ಬರುತ್ತೆ. ಇವೆಲ್ಲ ಸಿಂಪಲ್ ಟಿಪ್ಸ್ ಅನ್ನಿಸ್ಬಹುದು, ಆದರೆ ಈ ಟಿಪ್ಸ್ಗಳಿಂದಾನೇ ಎಷ್ಟೊಂದು ಟೈಮ್ ಸೇವ್ ಆಗುತ್ತೆ ಅಲ್ವಾ? ಈ ಟಿಪ್ಸ್ಗಳು ಕೆಲವರಿಗೆ ಗೊತ್ತಿರಬಹುದು, ಕೆಲವರಿಗೆ ಗೊತ್ತಿಲ್ಲದೆ ಇರಬಹುದು. ಯಾರಿಗೆ ಗೊತ್ತಿರೋದಿಲ್ವೋ ಅವರಿಗೆ ಈ ವಿಡಿಯೋ ಉಪಯುಕ್ತ ಅನಿಸುತ್ತೆ. ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಮಾರ್ಕೆಟಿಂದ ತಂದಂತಹ ಹಸಿಮೆಣಸಿನ್ಕಾಯಿನ ಹೀಗೆ ಕವರ್ನಲ್ಲಿ ಹಾಕಿ ಸುಮ್ಮನೆ ಫ್ರಿಜ್ನಲ್ಲಿ ಇಟ್ಬಿಡ್ತೀವಿ. ಆಗ ಇದು ತುಂಬಿನ ಕಡೆ ಅಥವಾ ಅದರ ಜೊತೆ ಕೆಲವು ಎಲೆಗಳು ಬಂದಿರುತ್ತೆ, ಅದರಿಂದ ಕೊಳ್ತೋಗೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಬಾರ್ದು ಅಂದರೆ ನೀವು ಈ ಟಿಪ್ನ ಫಾಲೋ ಮಾಡಬೇಕು. ಮೆಣಸಿನ್ಕಾಯಿನ ತುಂಬು ತೆಗೆದುಬಿಟ್ಟು ಅದನ್ನು ಒಂದು ಬಾಕ್ಸ್ನಲ್ಲಿ ಹಾಕಿಡಬೇಕು. ಈ ರೀತಿ ತುಂಬು ತೆಗೆಯೋದ್ರಿಂದ ಹಾಗೆಯೇ ಮತ್ತೇನಾದರೂ ಕಸ ಕಡ್ಡಿ ಇದ್ದರೆ ಎಲ್ಲದನ್ನು ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಮೆಣಸಿನ್ಕಾಯಿ ತುಂಬ ದಿನಗಳವರೆಗೆ ಚೆನ್ನಾಗಿರುತ್ತೆ. ನೋಡಿ, ಈಗ ಈ ಬಾಕ್ಸ್ನ ನೀವು ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಪ್ರತಿದಿನ ಉಪಯೋಗಿಸೋದಕ್ಕೂ ಈಸಿ ಆಗುತ್ತೆ. ಮೆಣಸಿನ್ಕಾಯಿ ವಾರ ಹತ್ತು ದಿನ ಆದ್ರೂ ಕೊಳೆತು ಹೋಗೋದಿಲ್ಲ. ಈಗ ಇನ್ನೊಂದು ಟಿಪ್ ನೋಡೋಣ. ಏನಕ್ಕಾದ್ರೂ ನಮಗೆ ಸ್ವಲ್ಪನೇ ಈರುಳ್ಳಿ ಬೇಕಾಗಿರುತ್ತೆ, ಅಂದರೆ ಇದರಲ್ಲಿ ಅರ್ಧ ಸಾಕಾಗುತ್ತೆ, ಇನ್ನು ಅರ್ಧ ಹಾಗೆ ಉಳಿಯುತ್ತೆ. ಈಗ ಉಳಿದಿರೋ ಈ ಅರ್ಧ ಈರುಳ್ಳಿನ ಹೇಗೆ ಪ್ರಿಸರ್ವ್ ಮಾಡೋದು ನೋಡೋಣ. ನೀವು ಮನೆಯಲ್ಲಿ ದಿನನಿತ್ಯ ಉಪಯೋಗಿಸುವಂತಹ ಯಾವುದೇ ಎಣ್ಣೆಯನ್ನು ತಗೊಂಡ್ಬಿಟ್ಟು ನೋಡಿ, ಹೀಗೆ ಈರುಳ್ಳಿ ಮೇಲೆ ಒಂದು ಹನಿಯನ್ನು ಹಾಕಿ ಪೂರ್ತಿಯಾಗಿ ಸವರಿ ಇಡಬೇಕು. ಹೀಗೆ ಎಣ್ಣೆಯನ್ನು ಎಲ್ಲ ಕಡೆ ಸವರಿದ ನಂತರ ಒಂದು ಚಿಕ್ಕ ಪ್ಲೇಟನ್ನು ತಗೊಂಡ್ಬಿಟ್ಟು ಎಣ್ಣೆ ಹಚ್ಚಿದ ಭಾಗ ಪ್ಲೇಟ್ ಮೇಲೆ ಹೋಗೋ ಹಾಗೆ ನೋಡಿ ಈ ರೀತಿಯಾಗಿ ನೀವು ಈರುಳ್ಳಿಯನ್ನು ಇಡಬೇಕಾಗತ್ತೆ. ಹೀಗೆ ಇಟ್ಟಂಥ ಈರುಳ್ಳಿಯನ್ನು ನೀವು ಸ್ವಲ್ಪ ಹೊತ್ತಿನ ನಂತರ ಕೂಡ ಬಳಸಬಹುದು. ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಪ್ರತಿದಿನ ಈರುಳ್ಳಿ ಹೆಚ್ಚುವಾಗ ಅಥವಾ ಬೆಳ್ಳುಳ್ಳಿ ಜಜ್ಕೊಳ್ಳುವಾಗ ಅದನ್ನು ಮುಟ್ಟೋದ್ರಿಂದ ಕೈ ಕೂಡ ಸ್ಮೆಲ್ ಆಗುತ್ತೆ, ಹಾಗೆಯೇ ಚಾಪಿಂಗ್ ಬೋರ್ಡ್ ಕೂಡ ಸ್ಮೆಲ್ ಆಗಿರುತ್ತೆ. ಅದಕ್ಕೆ ನೀವು ಈ ರೀತಿ ನಿಂಬೆಹಣ್ಣಿನ ಸಿಪ್ಪೆ ತಗೊಂಡು ಚಾಪಿಂಗ್ ಬೋರ್ಡ್ನ ಚೆನ್ನಾಗಿ ತಿಕ್ಕಬೇಕು. ನೋಡಿ, ಈ ರೀತಿ ಉಲ್ಟಾ ಮಾಡಿಕೊಂಡ್ರೆ ಹಿಡ್ಕೊಳೋದಕ್ಕೂ ಈಸಿ ಆಗುತ್ತೆ. ಅದೇ ರೀತಿ ಕೈ ಬೆರಳುಗಳಿಗೂ ಕೂಡ ನಿಂಬೆಹಣ್ಣಿನ ಸಿಪ್ಪೆಯಿಂದ ತಿಕ್ಕಬಹುದು. ಹೀಗೆ ಮಾಡೋದ್ರಿಂದ ಎಲ್ಲ ಸ್ಮೆಲ್ ಕೂಡ ಹೋಗುತ್ತೆ. ಬದನೆಕಾಯಿ ಅಥವಾ ಬೀಟ್ರೂಟ್ ಹೆಚ್ಚಿದಾಗ ಕೈ ಕಪ್ಪಾಗಿರುತ್ತೆ, ಆಗ ಕೂಡ ಈ ಟಿಪ್ಸ್ ಉಪಯೋಗಕ್ಕೆ ಬರುತ್ತೆ.
ನೀವು ಎಲ್ಲ ಅಡುಗೆ ಮಾಡಿ ಮುಗಿದ ನಂತರ ದಿನಕ್ಕೆ ಒಂದು ಸಲ ಚಾಪಿಂಗ್ ಬೋರ್ಡ್ನ ಈ ರೀತಿಯಾಗಿ ತೊಳೆದು ಇಟ್ಟುಬಿಟ್ರೆ ಚಾಪಿಂಗ್ ಬೋರ್ಡ್ ಫುಲ್ ಕ್ಲೀನ್ ಆಗುತ್ತೆ, ಯಾವುದೇ ಕ್ರಿಮಿ ಕೀಟಗಳು ಕೂಡ ಬರೋದಿಲ್ಲ. ನೋಡಿದ್ರಲ್ಲ ಬಿಸಾಕುವಂತಹ ನಿಂಬೆಹಣ್ಣಿನ ಸಿಪ್ಪೆಯಿಂದ ಎಷ್ಟೊಂದು ಪ್ರಯೋಜನಗಳಿದೆ ಅಂತ. ನೀವೆಲ್ಲರೂ ದೋಸೆ ಮಾಡ್ತಾನೆ ಇರ್ತೀರಿ ಅಲ್ವಾ? ದೋಸೆ ಮಾಡಿ ಮಾಡಿ ತವಾ ಪೂರ್ತಿ ಈ ತರಹ ಎಣ್ಣೆ ಜಿಡ್ಡು ಆಗಿಬಿಟ್ಟಿರುತ್ತೆ. ಅದನ್ನು ಹೇಗೆ ಕ್ಲೀನ್ ಮಾಡೋದು ಗೊತ್ತಾ? ಮೊದಲಿಗೆ ತವಾದಲ್ಲಿ ಹಿಡಿಸೋ ಅಷ್ಟು ನೀರು ಹಾಕಿ ಅದನ್ನು ಬಿಸಿ ಮಾಡಿ. ನೋಡಿ, ಈಗ ನೀರು ಬಿಸಿ ಆಗ್ತಾ ಇದೆ. ಇದಕ್ಕೆ ಸ್ವಲ್ಪ ವಿನೆಗರ್ ಹಾಕ್ಕೋಬೇಕು. ಒಂದು ಮುಚ್ಚಳದಷ್ಟು ವಿನೆಗರ್ ಹಾಕಾದ್ರೆ ಸಾಕಾಗತ್ತೆ. ನೀರು ಬಿಸಿ ಇರುವಾಗ ವಿನೆಗರ್ನ ಹಾಕಬೇಕು. ಈಗಿದಕ್ಕೆ ಅರ್ಧ ಚಮಚದಷ್ಟು ಸೋಡಾ ಪುಡಿನ ಹಾಕಿ, ಅಡುಗೆ ಮನೆಯಲ್ಲಿ ಬಳಸ್ತೀವಲ್ವ ಅಡುಗೆ ಸೋಡಾ, ಅದೇ ಹಾಕ್ತಾಯಿದ್ದೀನಿ. ಬಿಸಿ ನೀರಿಗೆ ವಿನೆಗರ್ ಮತ್ತು ಸೋಡಾ ಪುಡಿ ಹಾಕಿದ ನಂತರ ನೋಡಿ, ಸೈಡ್ನಲ್ಲಿ ಕಟ್ಟಿರೋತ್ತಲ್ಲ ಎಣ್ಣೆ ಜಿಡ್ಡಿನಲ್ಲಿ ಕಪ್ಪುಗೆ ಅದು ಬಿಟ್ಕೊಳ್ಳುತ್ತೆ. ಈ ನೀರು ಕುದಿ ಹತ್ತಿದ ಹಾಗೆ ಸೈಡ್ನಲ್ಲಿ ಕಟ್ಟಿರೋದೆಲ್ಲ ಬಿಡುತ್ತೆ ಅಂದೆ ಅಲ್ಲ, ಜೊತೆಯಲ್ಲಿ ನೀವು ಸ್ವಲ್ಪ ಸ್ಪೂನ್ ಅಥವಾ ಚಾಕುವಿಂದ ನೋಡಿ ಈ ರೀತಿ ಒತ್ತಿದ್ರೆ ಇನ್ನೂ ಪೂರ್ತಿಯಾಗಿ ಬಿಟ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಲ್ವ, ಈ ನೀರೆಲ್ಲ ಕಪ್ಪಾಯಿತು. ಹಾಗಾಗಿ ಇದನ್ನು ತೆಗೆದು ಚೆಲ್ಲಿಬಿಡಿ. ನೋಡಿ, ನೀರು ಚೆಲ್ಲಿದ ನಂತರ ಕೂಡ ಈ ಸೈಡಿಗೆ ಕಪ್ಪಗೆ ಹತ್ತಿರೋದೆಲ್ಲ ಮೆತ್ತಗಾಗಿರುತ್ತೆ. ನೀವು ಜಾಸ್ತಿ ಉಜ್ಜೋದೇನು ಬೇಕಿಲ್ಲ, ಸ್ವಲ್ಪ ಸ್ಪೂನಿಂದ ಒತ್ತುತ್ತಾ ಹೋದರೆ ಸಾಕು, ಇರೋದೆಲ್ಲ ಬಿಟ್ಕೊಳ್ಳುತ್ತೆ. ಇದಕ್ಕೆ ಮತ್ತೆ ಸ್ವಲ್ಪ ನೀರು ಹಾಕಿ ಕ್ಲೀನ್ ಮಾಡ್ಕೋಬಹುದು. ನೋಡಿ, ಇದು ಹಸಿ ಆದಂಗೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇಷ್ಟಾದ ಮೇಲೆ ನೀವು ಸ್ಕ್ರಬ್ಬರ್ನಲ್ಲಿ ತೊಳೆಯೋಕೆ ಹೋದರೆ ಸ್ಕ್ರಬ್ಬರೆಲ್ಲ ಜಿಡ್ಡಿನಂಶ ಆಗಿಬಿಡುತ್ತೆ. ಅದಕ್ಕೆ ಇನ್ನೊಂದು ಬೆಸ್ಟ್ ಉಪಾಯ ಏನು ಗೊತ್ತಾ? ಈ ತರಹ ಒಂದು ನಿಂಬೆಹಣ್ಣಿನ ಸಿಪ್ಪೆ ತಗೊಳ್ಳಿ, ಇದರ ಮೇಲೆ ಸ್ವಲ್ಪನೇ ಉಪ್ಪು ಹಾಕ್ಕೊಳ್ಳಿ, ಅಥವಾ ಈ ತರಹ ತವಾ ಮೇಲೇ ಡೈರೆಕ್ಟಾಗಿ ಉಪ್ಪು ಹಾಕಿದರೂ ನಡೆಯುತ್ತೆ. ಈಗ ನಿಂಬೆಹಣ್ಣಿನ ಸಿಪ್ಪೆನ ಆ ಉಪ್ಪಿನ ಮೇಲೆ ಉಜ್ಜುತ್ತಾ ಹೋಗಿ. ಅಡುಗೆಗೆ ನಿಂಬೆ ಹುಳಿ ಉಪಯೋಗಿಸಿ ಇನ್ನೇನು ಬಿಸಾಕ್ತೀವಲ್ವ, ಆ ಸಿಪ್ಪೆನ ನೋಡಿ ಕ್ಲೀನ್ ಮಾಡೋದಕ್ಕೆ ಉಪಯೋಗಿಸ್ಕೋಬಹುದು. ಸ್ಕ್ರಬ್ಬರ್ ಬಳಸೋದ್ರಿಂದ ಅದೆಲ್ಲ ಎಣ್ಣೆ ಜಿಡ್ಡಾಗ್ಬಿಡುತ್ತೆ, ಮತ್ತೆ ಅದನ್ನು ಬೇರೆ ಪಾತ್ರೆ ತೊಳೆಯೋದಕ್ಕೆ ಸರಿ ಅನಿಸೋದಿಲ್ಲ. ಹಾಗಾಗಿ ಈ ತರಹ ನಿಂಬೆಹಣ್ಣು ಸಿಪ್ಪೆಗಳನ್ನು ನೀವು ತುಂಬ ಎಣ್ಣೆ ಜಿಡ್ಡಾಗಿರೋದನ್ನು ತೊಳೆಯೋದಕ್ಕೆ ಬಳಸಬಹುದು. ಇಷ್ಟಾದ ನಂತರ ಇದನ್ನು ನೀರಿನಲ್ಲಿ ತೊಳೆದ್ಬಿಡಿ.
ಕೊನೆಯಲ್ಲಿ ನೋಡಿ ಒಂದು ಟಿಶ್ಯೂ ಪೇಪರ್ನಿಂದ ಒರೆಸ್ತಾ ಇದ್ದೀನಿ. ಸೈಡ್ನಲ್ಲಿ ಕಟ್ಟಿದಂತಹ ಕಪ್ಪು ಕಲೆಗಳು ಎಲ್ಲ ಚೆನ್ನಾಗಿ ಕ್ಲೀನ್ ಆಗಿರುತ್ತೆ. ಇದೇ ರೀತಿ ನೀವು ಎರಡು ಮೂರು ಸಲ ವಾಶ್ ಮಾಡಿದರೆ ತವಾ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ಈ ತರಹ ಪ್ರತಿನಿತ್ಯ ಉಪಯೋಗ ಆಗುವಂತಹ ಟಿಪ್ಸ್ಗಳು ನಮ್ಮ ಚಾನಲ್ನಲ್ಲಿ ಪ್ರತಿದಿನ ಕೂಡ ಬರ್ತಾ ಇದೆ. ಎಲ್ಲವನ್ನು ನೋಡಿ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.